ಸ್ನೇಹಿತರೆ ನಮಸ್ಕಾರ. ನಾನು ಈ ದಿನ ಸುಜನರ ಕೋಳಾಲ ಆದಿ ಆಧುನಿಕ ಪುಸ್ತಕವನ್ನು ಪರಿಚಯಿಸ್ತಾ ಇದ್ದೀನಿ. ಈ ಕೃತಿಯನ್ನು ಬರೆದಿರುವಂಥವ್ರು ಉಮೇಶ್_ಎನ್_ಯಲಚಿಗೆರೆ ಅವರು. ಇದೊಂದು ಸಂಶೋಧನಾತ್ಮಕ ಕೃತಿಯಾಗಿದ್ದು, ಈ ಪುಸ್ತಕದ ಪರಿಚಯ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವು ಲೇಖಕರಾದಂತಹ ಉಮೇಶ್_ಎನ್_ಯಲಚಿಗೆರೆ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಇವರು ಕೊರಟಗೆರೆ ತಾಲೂಕಿನ ಕೊಳಾಲ ಹೋಬಳಿಯ ಯಲಚಿಗೆರೆ ಗ್ರಾಮದವರು. ಇವರು ಈಗಾಗಲೇ ಪಲ್ಲವಿ ಮತ್ತು ತೋರಣ ಎಂಬ ಎರಡು ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಇವರ ಮುಂದಿನ ಕೃತಿ ಬಂದ್ಬಿಟ್ಟು ರಾಜಕೀಯ ರಂಗಿನಾಟ ಅಂತ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಈಗಾಗಲೇ ಇವರಿಗೆ ಹಲವಾರು ಪ್ರಶಸ್ತಿಗಳು ಸಂದಿವೆ. ಅದರಲ್ಲಿ ಕೊರಟಗೆರೆ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿ, ತುಮಕೂರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕರುನಾಡ ಸೇವಾ ರತ್ನ ರಾಜ್ಯ ಪ್ರಶಸ್ತಿ, ಸಾಹಿತ್ಯ ರತ್ನ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಕುಂಚಶ್ರೀ ಪ್ರಶಸ್ತಿ, ಹೀಗೆ ಮತ್ತಿತರ ಪ್ರಶಸ್ತಿಗಳು ಇವರ ಸಾಹಿತ್ಯ ಸೇವೆಗೆ ನೀಡಿ ಗೌರವಿಸಿದ್ದಾರೆ. ಇನ್ನು ಈ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸುಜನರ ಕೋಳಾಲ ಆದಿ ಆಧುನಿಕ. ಗಂಗ ಸಾಮ್ರಾಜ್ಯದ ಅರಸನಾದಂತಹ ದುರ್ವಿನಿತ ತನ್ನ ತಾಮ್ರಶಾಸನವೊಂದರಲ್ಲಿ ತುಮಕೂರಿನ ಜನರನ್ನ ಹಾಗೆ ತುಮಕೂರು ಜಿಲ್ಲೆಯನ್ನ ಸುಜನರ ಜನಪದ ಎಂದು ಹಾಡಿ ಹೊಗಳಿದ್ದಾನೆ. ಈ ಪುಸ್ತಕದ ಟೈಟಲ್ಲೇ ಹೇಳೋ ರೀತಿ ಸುಜನರು ಅಂದರೆ ಒಳ್ಳೆಯ ಜನರು, ಒಳ್ಳೆಯ ಜನರನ್ನ ಹೊಂದಿರುವಂತಹ ಕೊಳಾಲ ಸೀಮೆಯ ಆದಿ ಆಧುನಿಕ ಅಂದರೆ ಆದಿ ಇತಿಹಾಸ, ಆಧುನಿಕ ವರ್ತಮಾನ, ಇತಿಹಾಸ ಮತ್ತು ವರ್ತಮಾನದ ವಿಚಾರಧಾರೆಗಳನ್ನು ಈ ಕೃತಿ ಒಳಗೊಂಡಿದೆ. ಇನ್ನು ಪುಸ್ತಕದ ಒಳಗಡೆ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಪುಸ್ತಕದ ಮೊದಲ ಶೀರ್ಷಿಕೆ ಬಂದು ಟಮಕೀಪುರದೊಳು, ಅಂದರೆ ತುಮಕೂರಿಗೆ ಇದ್ದಂತಹ ಮೂಲ ಹೆಸರು, ತುಮಕೂರು ಹೇಗೆ ರೂಪಿತವಾಯಿತು ಎನ್ನೋ ವಿಚಾರಧಾರೆಗಳನ್ನು ಈ ಕೃತಿಯಲ್ಲಿ ಬರೆದಿದ್ದಾರೆ. ನಂತರವಾಗಿ ಸಿದ್ಧಗಂಗಾ ಮಠದ ಮೂಲ ಇತಿಹಾಸದ ಕುರಿತು ಬರೆದಿದ್ದಾರೆ. ಕೊಳಾಲ ಸೀಮೆ, ಕೊಳಾಲ ನಾಡು, ಕೊಳಾಲ ನಾಡಿನ ಯಾರ್ಯಾರು, ಯಾವ್ಯಾವ ಸಾಮ್ರಾಜ್ಯ ಅಂದರೆ ಗಂಗರು, ನೊಳಂಬರು ಮತ್ತು ಮೈಸೂರು ಸಾಮ್ರಾಜ್ಯವನ್ನು ಆಳಿದಂತಹ ರಾಜರುಗಳು ಕೊಳಾಲ ಸೀಮೆಯನ್ನು ಆಳ್ವಿಕೆಯನ್ನು ನಡೆಸಿದ್ದಾರೆ. ಕೊಳಾಲ ಸೀಮೆಯಲ್ಲಿರುವಂತಹ ಕೊಳಾಲ ಸೀಮೆಯ ಕಲ್ಬರಹಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಕೊಳಾಲ ಸೀಮೆಯಲ್ಲಿ ಬರುವಂತಹ ಕರುವುಗಲ್ಲುಗಳು, ಮಾಸ್ತಿಗಲ್ಲುಗಳು, ವೀರಗಲ್ಲುಗಳ ಬಗ್ಗೆ ವಿಚಾರಧಾರೆಗಳನ್ನು ಬರೆದಿದ್ದಾರೆ. ನಂತರ ಶೀರ್ಷಿಕೆಯಲ್ಲಿ ಹೇಳೋದಾದರೆ ಕೊಳಾಲ ಸೀಮೆಯಲ್ಲಿ ಬರುವಂತಹ ಹಳ್ಳಿಗಳಿಗೆ ಇರುವ ಸ್ಥಳ ಪುರಾಣಗಳ ಇತಿಹಾಸವನ್ನು, ಪ್ರತಿಯೊಂದು ಹಳ್ಳಿಗಳು ರೂಪಿತವಾಗಿರೋದೇ ಯಾವುದೋ ಒಬ್ಬ ವ್ಯಕ್ತಿಯಿಂದಾಗಿ, ಯಾವುದೋ ಒಬ್ಬ ವ್ಯಕ್ತಿಯ ಐತಿಹಾಸಿಕ ಹಿನ್ನೆಲೆಯಿಂದಾಗಿ ಸ್ಥಳ ಪುರಾಣಗಳ ಇತಿಹಾಸದಿಂದ ಪ್ರತಿಯೊಂದು ಹಳ್ಳಿಗಳು ಕೂಡ ಮಾರ್ಪಾಡಾಗಿವೆ. ಅದೇ ರೀತಿ ಮೂಲ ಕಸುಬನ್ನು ಆಧರಿಸಿ ಜಾತಿಗಳನ್ನು ವಿಂಗಡಣೆ ಮಾಡಿದ್ದಾರೆ. ಅಂದರೆ ಯಾವ ಯಾವ ವೃತ್ತಿಯನ್ನು ಮಾಡ್ತಿದ್ರೋ ಅದಕ್ಕನುಗುಣವಾಗಿ ಹಲವಾರು ಜಾತಿಗಳು ವಿಂಗಡಣೆಯಾಗಿವೆ.
ನಂತರದಲ್ಲಿ ಶಿವಗಂಗೆಗಿರುವ ಶಿವಗಂಗೆ ದೇವರಾಯನ ದುರ್ಗದ ಐತಿಹಾಸಿಕ ಹಿನ್ನೆಲೆಯನ್ನು ಈ ಕೃತಿಯಲ್ಲಿ ವಿಂಗಡಣೆ ಮಾಡಿದ್ದಾರೆ, ಕೃತಿಯಲ್ಲಿ ಹೇಳಿದ್ದಾರೆ. ನಂತರದಲ್ಲಿ ನೊಳಂಬರ ಆಳ್ವಿಕೆಯನ್ನು ಮಾಡ್ತಿದ್ದಂತಹ ನೊಳಂಬರ ಆಳ್ವಿಕೆಯನ್ನು ಕೂಡ ಇಲ್ಲಿ ಉಲ್ಲೇಖಿಸಿದ್ದಾರೆ. ನಂತರ ಕೊಳಾಲ ಸೀಮೆಯ ಕಬ್ಬಿಗರು, ಕೊಳಾಲ ಸೀಮೆಯ ವ್ಯಾಪ್ತಿಯಲ್ಲಿ ಬರುವಂತಹ, ಕೊಳಾಲ ಸೀಮೆಯ ವ್ಯಾಪ್ತಿಯಲ್ಲಿ ಕೇಳಿ ಬರುವಂತಹ ಸಾಹಿತಿಗಳ ವಿವರಗಳನ್ನು ಕೂಡ ಈ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಕೊನೆಯ ಪುಟಗಳಲ್ಲಿ 1977ರಿಂದ 2004ರವರೆಗಿನ ಚುನಾಯಿತ ಲೋಕಸಭಾ ಸದಸ್ಯರ ವಿವರಗಳನ್ನು ಕೊಟ್ಟಿದ್ದಾರೆ. ಕೊಳಲ ಸೀಮೆಯ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಚುನಾಯಿತ ಸದಸ್ಯರ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. 1952ರಿಂದ 2023ರವರೆಗಿನ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಚುನಾಯಿತ ಸದಸ್ಯರ ವಿವರಗಳನ್ನು, ಚುನಾಯಿತ ಶಾಸಕರ ವಿವರಗಳನ್ನು, 1952ರಿಂದ 2023ರವರೆಗಿನ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಚುನಾಯಿತ ಶಾಸಕರ ವಿವರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಇದೊಂದು ಉತ್ಕೃಷ್ಟವಾದ ಕೃತಿಯಾಗಿದ್ದು, ಇಲ್ಲಿವರೆಗೂ ಕೂಡ ಕೊಳಲ ಸೀಮೆಯ ಇತಿಹಾಸದ ಬಗ್ಗೆ ಯಾರೂ ಕೂಡ ಅಧ್ಯಯನ ಮಾಡಿರಲಿಲ್ಲ. ಅಂತಹ ಒಂದು ಸಾಹಸಕ್ಕೆ ಶ್ರೀಯುತರಾದಂತಹ ಯಲಚಿಗೆರೆ ಉಮೇಶ್ ಅವರು ಕೈ ಹಾಕಿದ್ದಾರೆ. ಅವರಿಗೆ ಆರೋಗ್ಯ ಅಭಿವೃದ್ಧಿ ಹೆಚ್ಚಿನದಾಗಿ ಸಿಗಲಿ ಅಂತ ಆಶಿಸ್ತೇನೆ. Thank you for watching. ಧನ್ಯವಾದಗಳು.